ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಯಾವ ರೀತಿ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಗಿಡಗಳಿಗೆ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ಹಾಗಾಗಿ ಇವತ್ತು ನಾನು ನೋಡಿ ಸ್ವಲ್ಪ ನಾನು ಕಡಲೆ ಹಿಂಡಿನ ತಗೊಂಡಿದ್ದೀನಿ, ಅಂದರೆ ಕಡಲೆಕಾಯಿ ಹಿಂಡಿ. ನೋಡಿ, ಇದು ಕಡಲೆ ಬೀಜ. ನೀವು ಕಡಲೆ ಬೀಜನಾದ್ರೂ ಪೌಡ್ರ್ ಮಾಡ್ಕೋಬೋದು, ಇಲ್ಲ ಕಡಲೆಕಾಯಿ ಹಿಂಡಿ ಆದ್ರೂ ಸಿಗುತ್ತೆ ನೋಡಿ, ಅದಾದ್ರೂ ತೊಗೋಬೋದು. ನಾನು ಎರಡನ್ನೂ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕಡಲೆಕಾಯಿ ಹಿಂಡಿ ಈ ಗೊಬ್ಬರದ ಅಂಗಡಿಗಳಲ್ಲೂ ಸಿಗುತ್ತೆ ಮತ್ತು ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ, ನೀವು ತರಿಸ್ಕೋಬೋದು. ಆನ್ಲೈನಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಗೊಬ್ಬರದ ಅಂಗಡಿಯಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ನಾನು ಈ ಕಡಲೆಕಾಯಿ ಬೀಜ ಏನು ತೊಗೊಂಡಿಲ್ಲ. ಇದು ಕಡಲೆಕಾಯಿ ಹಿಂಡಿ ಎಣ್ಣೆ ತೆಗೆದಿರೋ ಅಂಥದ್ದು. ಇದನ್ನು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕಡಲೆಕಾಯಿ ಬೀಜನೂ ಸಹ ಪೌಡ್ರ್ ಮಾಡಿಕೊಂಡು ಅದನ್ನು ಒಂದು ಟಿಶ್ಯೂ ಪೇಪರಲ್ಲಿ ಸುತ್ತಬಿಟ್ಟು ಒಂದು 2 ದಿನ ಇಡ್ತು ಅಂದರೆ ಅದು ಎಣ್ಣೆ ಎಲ್ಲ ಬಿಟ್ಕೊಳುತ್ತೆ. ಇದರಲ್ಲಿ ಯಾವುದೇ ರೀತಿ ಎಣ್ಣೆ ಇಲ್ಲ ಈ ಕಡಲೆಕಾಯಿ ಹಿಂಡಿನಲ್ಲಿ. ನೋಡಿ, ಇವಾಗ ನಾನು 1 ಲೀಟ್ರಷ್ಟು ನೀರನ್ನ ತಗೊಂಡಿದ್ದೀನಿ. ಆ ನೀರಿಗೆ ನಾನು ಇದು ಒಂದು 2.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಪೌಡ್ರನ್ನ. ಈ ಕಡಲೆಕಾಯಿ ಹಿಂಡಿನ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಅದು 2.5 ಸ್ಪೂನ್ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾನು ಅಂದರೆ ಇದು ಬೆಣ್ಣೆ ತೆಗೆದಿರೋ ಅಂತಹ ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ರೂ ತುಂಬಾ ಒಳ್ಳೆಯದು. ನಾನು ಒಂದು ಅರ್ಧ ಬೌಲಷ್ಟು ಮಜ್ಜಿಗೆನ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಮತ್ತು ಒಂದು ಚಿಟಿಕೆಯಷ್ಟು ಹಿಂಗು. ಈ 3 ಪದಾರ್ಥನ ಹಾಕಿ ಒಂದೆರಡು ದಿನ ನೀವು ಪರ್ಮೆಂಟ್ ಆಗೋದಕ್ಕೆ ಬಿಡ್ತು ಅಂದರೆ ತುಂಬ ಚೆನ್ನಾಗಿ ಇದು ಪರ್ಮೆಂಟೇಷನ್ ಆಗಿರುತ್ತೆ. ನೋಡಿ, ಒಂದೇ ಒಂದು ಚಿಟಿಕೆ ಅಷ್ಟೇ ಹಾಕಬೇಕು ಇಂಗುನ, ಜಾಸ್ತಿ ಹಾಕೋಬಾರ್ದು. ಯಾಕೆಂದರೆ ಇಂಗು ಜಾಸ್ತಿ ಆಯಿತು ಅಂದ್ರೂ ಗಿಡಗಳು ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ನಾನು ನೋಡಿ ಅದು ಇಂಗುನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಹೊರಗಡೆಯಿಂದ ನಾವು ಕೆಮಿಕಲ್ಲು ಲಿಕ್ವಿಡ್ ಎಲ್ಲ ತಂದು ಹಾಕೋ ಬದಲು ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿರೋಂತಹ ಲಿಕ್ವಿಡ್ನ ರೆಡಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಚೆನ್ನಾಗಿ ಗ್ರೋತು ಆಗುತ್ತೆ. ನೋಡಿ, ಇವಾಗ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದು ಮಜ್ಜಿಗೆ ಇತ್ತಲ್ಲ, ಆ ಬಟ್ಲೊಳಗಡೆನೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ದಿನ 3 ದಿನ ಇಟ್ಟರು ಸಾಕು. ನೋಡಿ, ಇವಾಗ ಒಂದು 3 ದಿನ ಆದಮೇಲೆ ನಾನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ನೋಡಿ, ಅದ್ರ ಮೇಲೆ ಒಂಥರ ಕೆನೆ ಥರ ಎಲ್ಲ ಬಂದಿರುತ್ತಲ್ಲ, ಈ ಥರ ಬಂದಾಗಲೇ ಅದು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ ಅಂತ ಗೊತ್ತಾಗುವಂಥದ್ದು. ನೋಡಿ, ಇವಾಗ ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅದನ್ನು ಮತ್ತೆ ನಾನು ಗಾರ್ಡನಲ್ಲಿ ತಗೊಬಂದು ಮತ್ತೆನೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಕೋಲು ಏನಾದರೂ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ನಾವು ಹಾಕಿರೋಂತಹ ಇಂಗು ಮತ್ತು ಮಜ್ಜಿಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ದೊಡ್ಡ ಬಕೆಟು. ಆ ದೊಡ್ಡ ಬಕೆಟಲ್ಲಿ ಒಂದು ಮುಕ್ಕಾಲಷ್ಟು ನೀರನ್ನ ತೊಗೊಂಡಿದ್ದೀನಿ, ಪ್ಲೈನ್ ನೀರು. ಅಂದರೆ ಲೀಟ್ರೆಲ್ಲ ಗೊತ್ತಾಗೋದಿಲ್ಲ ನನಗೆ, ಅಂದರೆ ಒಂದು ಅಂದಾಜಲ್ಲಿ ನಾನು ಬಕೆಟಲ್ಲಿ ನೀರು ತೊಗೊತೀನಿ. ಪ್ಲೈನ್ ನೀರು ತೊಗೊಂಡು ಅದಕ್ಕೆ ಇದು ಒಂದೆರಡು ಜಗ್ಗು ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಎಲ್ಲ ಗಿಡಗಳಿಗೂ ಹಾಕೋಬೋದು. ಇದು ಒಂದೇ ಗಿಡ ಅಂತ ಏನೂ ಇಲ್ಲ.
ಗುಲಾಬಿ, ದಾಸವಾಳ, ಮಲ್ಲಿಗೆ ಪ್ರತಿಯೊಂದು ಗಿಡಕ್ಕೂ ಹಾಕೋಬೋದು. ಈಗ ಒಂದೇ ಗಿಡಕ್ಕೆ ಹಾಕೋಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಏಕೆಂದರೆ ಈ ಕಡಲೆಕಾಯಿ ಹಿಂಡಿ ಬಳಸಿರೋದು ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವು, ತರಕಾರಿ, ಹಣ್ಣು ಇಂಥದ್ದೆಲ್ಲ ಬಿಡೋದಕ್ಕೆ ಇದು ಅನುಕೂಲ ಆಗುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ತರಕಾರಿ ಗಿಡ, ಹೂವಿನ ಗಿಡ ಮತ್ತು ಹಣ್ಣಿನ ಗಿಡಗಳು ಪ್ರತಿಯೊಂದು ಗಿಡಕ್ಕೂ ಸಹ ಹಾಕ್ತಾಯಿದ್ದೀನಿ. ಈ ಥರ ನಾವು ಲಿಕ್ವಿಡ್ನ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಲ್ಲಿ ಚಿಗುರು ಬರೋದಕ್ಕಂತೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಈ ಕಡಲೆಕಾಯಿ ಹಿಂಡಿ ಮತ್ತು ಮಜ್ಜಿಗೆ, ಈ ಹಿಂಗು. ಇದು ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಇದ್ರೂ ಸಹ ಹೋಗುತ್ತೆ. ಯಾಕೆ ಅಂದರೆ ನಾವು ಹಿಂಗನ್ನ ಬಳಸಿರೋದ್ರಿಂದ ಅದರಲ್ಲಿ ಯಾವುದೇ ರೀತಿ ಮತ್ತು ಇರುವೆಗಳು ಇಂಥದ್ದು ಯಾವುದೂ ಬರೋದಿಲ್ಲ. ಈ ಇರುವೆ ಬರೋದಕ್ಕೆ ಚಾನ್ಸ್ ಇರೋದಿಲ್ಲ. ಯಾಕೆಂದರೆ ಕಡಲೆಕಾಯಿ ಹಿಂಡಿನಲ್ಲಿ ಯಾವುದೇ ರೀತಿ ಎಣ್ಣೆ ಜಿಡ್ಡಿನಂಶ ಇರೋದಿಲ್ಲ. ಅದರಲ್ಲಿ ಎಣ್ಣೆ ತೆಗೆದಿರೋ ಅಂತಹ ಹಿಂಡಿನೇ ನಾನು ಬಳಸಿರೋ ಅಂಥದ್ದು. ಹಾಗಾಗಿ ಇರುವೆ ಏನೂ ಬರೋದಿಲ್ಲ. ಲಿಕ್ವಿಡ್ನ ನೀವು 15 ದಿವ್ಸಕ್ಕೊಂದ್ಸತಿ ಇಲ್ಲ 20 ದಿವ್ಸಕ್ಕೊಂದ್ಸತಿ ಕೊಟ್ರೂ ಸಾಕು, ಏನೂ ತೊಂದರೆ ಆಗೋದಿಲ್ಲ. ಯಾಕೆಂದರೆ ಇದೆಲ್ಲ ಆರ್ಗಾನಿಕ್ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಅದೇ ಇವಾಗ ಕೆಮಿಕಲ್ ಏನಾದರೂ ಹಾಕ್ತು ಅಂದರೆ ಸ್ವಲ್ಪ ಭಯ ಇರುತ್ತೆ, ಓ ಜಾಸ್ತಿ ಆದರೆ ಗಿಡಗಳು ಸುಟ್ಟೋಗುತ್ತೆ ಅನ್ನೋದು ಸಹ ಚಿಂತೆ ಇರುತ್ತೆ. ಇದು ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಆರ್ಗಾನಿಕ್ ಆಗಿರೋದ್ರಿಂದ ಏನು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಗಿಡಗಳು ತಡ್ಕೊಳೋ ಶಕ್ತಿನೂ ಸಹ ಇರುತ್ತೆ, ಏನು ತೊಂದರೆನೂ ಸಹ ಆಗೋದಿಲ್ಲ, ಹೆದ್ರ್ಕೊಳೋ ಅಂಥ ಅವಶ್ಯಕತೆಯೂ ಸಹ ಏನೂ ಇರೋದಿಲ್ಲ. ಇದು ಬದನೆಕಾಯಿ ಗಿಡ, ಅದರಲ್ಲೂ ತುಂಬ ಚೆನ್ನಾಗಿ ಬದನೆಕಾಯಿ ಎಲ್ಲನೂ ಸಹ ಬಿಟ್ಟಿದೆ. ನಾನು ಆ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಮತ್ತು ಇದು ಪತ್ರೆ ಎಲ್ಲ ಗಿಡಗಳಿಗೂ ಹಾಕ್ಬೋದು. ಅದರಲ್ಲೂ ಈ ಕಡಲೆಕಾಯಿ ಹಿಂಡಿ ಬೆಳೆಸಿರೋದ್ರಿಂದ ಹೆಚ್ಚಾಗಿ ಹೂ ಚಿಗುರು ಎಲ್ಲ ಬರುತ್ತೆ ಮತ್ತು ಹೂವು ಬಿರೋದಕ್ಕೂ ಸಹ ಅನುಕೂಲ ಆಗುತ್ತೆ. ನನ್ನ ಗಾರ್ಡನಲ್ಲಿ ನೋಡಿರ್ಬೋದು ನೀವು ಹಳೆ ವಿಡಿಯೋದಲ್ಲೆಲ್ಲ ಎಷ್ಟು ಚೆನ್ನಾಗಿ ಚಿಗುರು, ಮೊಗ್ಗು, ಹೂವೆಲ್ಲನೂ ಸಹ ಬಿಡ್ತಿದ್ದಾವೆ ಅಂತ. ಯಾಕೆಂದರೆ ನಾವು ಈ ಥರ ಲಿಕ್ವಿಡ್ ಆಗಲಿ ಅಥವಾ ಗೊಬ್ಬರ ಆಗಲಿ ಕೊಡೋದ್ರಿಂದ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಅದರಲ್ಲೂ ಈ ಮಳೆ ಇಲ್ಲದೆ ಇರೋ ಟೈಮಲ್ಲಿ ನೋಡಿಕೊಂಡು ನೀವು ಈ ಥರ ಲಿಕ್ವಿಡ್ನ ಕೊಡಬೇಕು. ಮಳೆ ಇದ್ದಾಗ ನೀವು ಲಿಕ್ವಿಡ್ ಕೊಟ್ಟರು ಏನು ಪ್ರಯೋಜನ ಇರೋದಿಲ್ಲ. ಯಾಕೆಂದರೆ ಮಳೆ ಬಿದ್ದಾಗ ಆ ನೀರೆಲ್ಲನೂ ಸಹ ಹೊಲ್ಟೋಗ್ಬಿಡುತ್ತೆ, ಆ ಗಿಡಗಳಿಗೆ ಏನೂ ಸಿಗೋದಿಲ್ಲ. ಹಂಗಾಗಿ ಮಳೆ ಇಲ್ಲದೆ ಇರೋ ಟೈಮಲ್ಲಿ ನೋಡಿಕೊಂಡು ನಾವು ಲಿಕ್ವಿಡ್ನ ಕೊಡಬೇಕು. ಮೊನ್ನೆ ನಾನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಆವಾಗ ಇದು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ನೋಡಿ, ಅದು ಹೀರೆಕಾಯಿ ಬೀಜ ಆಗಿತ್ತು. ಅದನ್ನು ಸ್ವಲ್ಪ ಹಂಗೇನೆ ತೋರ್ಸೋಣ ನಿಮಗೆ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಯಾವುದೇ ಒಂದು ಬೀಜ ಆದ್ರೂ ಅಷ್ಟೇ, ನಾವು ಒಂದ್ಸರಿ ತಂದು ಹಾಕೊಂತು ಅಂದರೆ ಗಾರ್ಡನಲ್ಲಿ ಮತ್ತೆ ನಾವು ಪದೇ ಪದೇ ನಾವೇ ಬೀಜ ಮಾಡ್ಕೋಬೋದು. ಬೀಜಗಳಿಗೆ ದುಡ್ಡು ಕೊಡೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡ್ಕೊಳೋ ಅಂಥದ್ದು. ಅಂದರೆ ಯಾವುದೇ ಒಂದು ಬೀಜಗಳಾದರೂ ಅಷ್ಟೇ, ತರಕಾರಿ ಬೀಜ ಆಗಿರ್ಬೋದು ಮತ್ತು ಸೊಪ್ಪಿನ ಬೀಜ ಆಗಿರ್ಬೋದು, ನಾನು ಒಂದ್ಸರಿ ದುಡ್ಡು ಕೊಟ್ಟು ತಗೊಬಂದು ಹಾಕೊಳ್ತೀನಿ, ಆಮೇಲೆ ಮತ್ತೆ ನಾನೇ ಬೀಜ ಮಾಡ್ಕೊತೀನಿ. ಈ ತರಕಾರಿ ಬೀಜನ ರೆಡಿ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆನೂ ಸಹ ನಾನು ಒಂದು ವೀಡಿಯೋನೂ ಸಹ ಹಾಕಿದ್ದೀನಿ. ನಿಮಗೆ ಬೇಕಿತ್ತು ಅಂದರೆ ಆ ವಿಡಿಯೋನ ನೀವು ಚೆಕ್ ಮಾಡಿ ನೋಡ್ಬೋದು. ನೋಡಿ, ಅದು ಒಂದು ಕಾಯಲ್ಲಿ ಇಷ್ಟು ಬೀಜ ಸಿಕ್ಕಿದೆ. ಇದು ಇನ್ನೊಂದು ಕಾಯಿ, ಇನ್ನೊಂದು ಕಾಯಿನಲ್ಲೂ ಹತ್ತಾರು ಬೀಜಗಳನ್ನು ಸಹ ಇದೆ. ಯಾಕೆ ಅಂತಂದರೆ ನಾವು ಈ ಥರ ಬೀಜ ಮಾಡಿ ಇಟ್ಕೊಂತು ಅಂದರೆ ನಮಗೆ ವರ್ಷ ಇಡೀ ಬೀಜಗಳು ಸಿಗುತ್ತೆ. ಮತ್ತು ಪದೇ ಪದೇ ದುಡ್ಡೆಲ್ಲ ಕೊಟ್ಟು ನಾವು ಬೀಜ ತರೋ ಅಂಥದ್ದು ಏನೂ ಇರೋದಿಲ್ಲ. ಅದರಲ್ಲಿ ಒಂದೊಂದು ಬೀಜ ಆಗಿಲ್ಲ, ಸ್ವಲ್ಪ ವೈಟ್ ವೈಟಿಗಿದೆ ನೋಡಿ. ಅದು ಏನು ಮಾಡೋಕ್ಕಾಗೋದಿಲ್ಲ, ಈಗ ಎಲ್ಲ ಬೀಜನೂ ನಮಗೆ ಸಿಗುತ್ತೆ ಅಂತಲೂ ಸಹ ಹೇಳೋಕ್ಕಾಗೋದಿಲ್ಲ. ನೋಡಿ, ಅದು ಎರಡು ಕಾಯಿಯಿಂದ ಇಷ್ಟು ಬೀಜ ಸಿಕ್ಕಿದೆ. ಇದನ್ನು ನೆರಳಲ್ಲೇ ಇಡಬೇಕು, ಯಾಕೆಂದರೆ ಅದು ಇನ್ನೂ ಸ್ವಲ್ಪ ಹಸಿ ಇರುತ್ತಲ್ಲ, ಹಾಗಾಗಿ ಅದನ್ನು ನೆರಳಲ್ಲೇ ಇಡ್ತು ಅಂದರೆ ಸ್ವಲ್ಪ ಅದು ಡ್ರೈ ಆಗುತ್ತೆ. ಇದನ್ನು ಬಿಸಿಲಲ್ಲೆಲ್ಲ ಒಣಗಿಸ್ಬಾರ್ದು, ನೆರಳಲ್ಲೇ ಇಡಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.